ಮೂವರ ಅದಾರ ಒಂದು ತೋಂದ್ರ ಒಂದು ಪ್ರಿ. ಅಕ್ಕ ತಂಗ್ಯಾರು ಕೂಡ್ಯಾರು. ಅಭಿ ನಾನು ಬಿಡ, ಅವ ಬಾವು ಕನ್ಸಕ್ ರೆಡಿ ಆಗೇನೀಗ. ಊರಾಗ ಎಬಿಶಾಳ ಬೆದಿ ಹಿಡ್ಕೊಂಡು ಇವನು ಅವನ ಒದಿ. ಪ್ರೆಸೆಂಟ್
ಮೊನಾಲಿಸಾ
ಅವ್ರು ದೊಡ್ಡವಾಗಿನಿ.
ಮೊನ
ಮೌನ ಮೌನಾಲಿಸನು ದೊಡ್ಡವಿದ್ದಾಗದಳ ಮೌನಾಲಿಸ್ ಅಂತ.
ಕರಿಮಣಿ ಮಾಲೀಕ ರಾಹುಲ್ಲ.
ರಾಹುಲ್ ಅಲ್ಲ, ಬಾಯಿಗೆ ಬಡ್ದಾರ ನಿನ್ನ. ಕರಿಮನಿ ಮಾಲಕ್ ಎಲ್ಲಪ್ಪ. ಲವ್ವಾತು ಮೊನ್ನೆ ಇವ್ರವನ.
ಹಾಯ್.
ಏನು ಮಾಡಿದ್ರಿ ಏನು?
ಹಾಂ,
ನಮ್ಮಂತರ ಮನಿ ಮುಸುರಿ ತಿಕ್ಕಕ್ ಬರುದ ನೀ.
ಬ್ಯಾಟ್ರಿ ಚಾರ್ಜ್ ಆತ್ ನೋಡಿ. ಏನು ಯಾರು ಹೊಡಿತಾರ
ಬರ್ಲಿ ಜೋರ ಚಪ್ಪಾಳೆ. ಹೊಡ್ರಿ, ಇನ್ನೂ ಜೋರು ಹೊಡ್ರಿ ಬೇ, ಇನ್ನೂ ಜೋರು ಚಪ್ಪಾಳೆ ಬರ್ಲಿ.
ನಿಮ್ಮ?
ನೀ ಹಂಗ್ಯಾಕ್ ಕುಂತಿ ಬೇ ಎಲ್ಲಮ್ಮ?
ಆಹಾ. ಇಲ್ಲ, ಈಗಾರ ರೊಟ್ಟಿ ಮಾಡಿ ಬಂದೀವಿ.
ಒಟ್ಟ ಆಕಿ ಆಕಿ ಸ್ಪೆಷಲ್ ಒಟ್ಟ.
ಅಲ್ಲ, ರೊಟ್ಟಿ ಮಾಡಿ ಬಂದೀವಲ್ಲ, ಅದಕ್ಕೆ ಬ್ಯಾಸರ ಆಗೈತೆ.
ಎಲ್ಲಿ ಕುಂದಿರ್ಬೇಕು?
ಹಾಂ,
ಆ, ನಿನ್ನ ಕೋಡಿ.
ಏನು ಕುಂದರ್ರಿ
ಓ
ಕುಂದರ್ರಿ.
ಆಕಿ ಮ್ಯಾಗ ಪದ ಹಾಡ್ಬೇಕು ಕಾಕ. ನೋಡು, ನನಕಿನ ಕಾಕಾಗ ಎಟ್ಟು ರೂಪಾಯಿ ಹೆಚ್ಚಾಗೈತಿ.
ಮಾತಾಡ್ಸು ಜನ.
ಹಾ
ಹೇಳ ಮುಂದೇನು ಹೇಳ. ಈಗೇನ ತೊಗರಿ ಹೊಲ ಅಂದೆಲ್ಲ,
ಅಣ್ಣ, ಆಯ್ತ ಬರ್ರಿ. ಚೇರ್ ಎಲ್ಲವೂ ನಮ್ಮ ಇವು ಇಂದಿನ ಯುವಕರೇ ಮುಂದಿನ ಹಿರಿಯರು ಅಂತ ನಿಮ್ಮ ಚೀಟಿಗೆ ಅವರ ಮೊದಲು ಕುಂತು ಬಿಟ್ರಿ. ಈಗ ಇಲ್ಲಿ
ಅವು ಇನ್ನ ಬೀಜ ಬಿಡು.
ಬೀಜ ಯಾವ ಬೀಜ?
ಹ್ಞೂ ಹಾಂ, ತೊಗರಿ ಬೀಜ
ಅಪ್ಪಿ ಒಂದು ಮಾತೈತಿ ಬಾಯಲ್ಲಿ,
ಹೇಳ.
ನಿಂಗೆ ಇಷ್ಟು ದೊಡ್ಡ ಗಿಡ ಆಗಿಲ್ಲ ಎದರ್ಲಿಂದಾಗಿ?
ಹಾಂ, ಎದರ್ಲಿ ಬೇ ಮಾಮಿ, ಎದರ್ಲಿ ಎದರ್ಲಿ
ನಗತಾಳ ನಗತಾಳ ಕಳ್ಳಿ.
ಎದರ್ಲಿ ಬೀಜ?
ಓ ಹೆಣ್ಮಗು ಹೆಣ್ಮಗು,
ಹ್ಞೂ, ಯಾಕ ಏನು ಮತ್ತು ನಾ
ಜಾಲಿ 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 ಜಾಲಿ.
ಹಾಂ
ನೋಡಿ ಎಷ್ಟು ಶಾನ್ಯಾರ ಅದಾರ ನಮ್ಮ ಹುಡ್ರು.
ಕಲಿಸಿ ಕೈ ಬಿಟ್ಟಿ ಅವರಿಗೆ
ನಾ ಡ್ರೈವರ. ಇಲ್ಲೇ ಎಷ್ಟು ಮಂದಿ ಅದಾರಲ್ಲೋ ಇವ್ವ.
ಗಾಯಕರು.
ಹ್ಞೂ ಮತ್ತ
ಆದ್ರೂ ಮೈಲಾರಿ ಬೇಕಂತೀರಲ್ಲ ನೀವು.
ಪ್ರೀತಿಯ ಪರಿವಾಳ
ಅದಕ್ಕ ಕನ್ನಡ ಸಾಲಿ.
ಯಾದಿ ಮ್ಯಾಗ ಶಾದಿ ಲವ್ವಾತು ಮೊನ್ನೆ ಇವ್ರವನ
ಹಾಯ್, ನಮ್ಮ ಎಲ್ ಅಲ್ಲೇ ಕುಂತಾಳೆ, ನಮ್ಮವನ್ ಮದ್ವೆ ಆತ.
ಕುಣಿತಾಳೋ ಈಕಿ. ಬರ್ಲಿ ಜೋರ ಚಪ್ಪಾಳೆ ಮುಡ್ರಿ, ಹೊಡ್ರಿ ಚಪ್ಪಾಳೆ ಹೊಡ್ರಿ.
ಅದಕ್ಕೆ ಅದಕ್ಕ ಕನ್ನಡ
ಈಗ ನೋಡ, ಇದ ಖುಷಿಯಾಗ ಎಲ್ಲರೂ ಎದ್ದು ಬಂದು ಮೂವತ್ತರ ತನ ಒಬ್ಬೊಬ್ರು ಮಗ್ಗಿ ಹೇಳ್ತಾರೆ. ಈಗ
ಅದಕ್ಕೆ ಅವ್ರ ಮಗ್ಗಿ ಹೇಳೋರು ಇದ್ರ ಕನ್ನಡ ಸಾಲಿ ಯಾಕೆ ಬಾಗ್ಲಾಗ್ತಿದ್ದು?
ನಿಮ್ಮಂತರ ಸವಾಸ ಮಾಡಿ ಕಲಿ ವಯಸ್ಸಿನಾಗ ಕಲೀಲಿಲ್ಲ, ಹಿಂದೆ ಬೆನ್ನ ಹತ್ತಿ ನೀವು ಎಸ್ ಎಲ್ ಸಿ ಟಾಪರ್ ಆಗಿ ನಾವು ಎಸ್ ಎಲ್ ಸಿ ಫೇಲ್ ಆಗಿ ಒಕ್ಕಲ್ತನ ಮಾಡೋ ಲೆಕ್ಕಕ್ಕೆ ನಾವು ಬಂದೇವಿ ಈಗ.
ಯಾಕ ಮತ್ ಲವ್ ಮಾಡುವಾಗ ನೀ- ಓಯ್
ಏಯ್ ನೀ ಎಷ್ಟು ಮಾರ್ಕಸ್ ತೊಗೊಂಡ್ರೇನು ನನ್ನ ಹಾಳು ಮಾಡಿ ಹೋಗಿ ನೀನು ಡಿಸ್ಟಿಂಕ್ಷನ್ ತಗೋಬಹುದು, ಡಿಸ್ಟಿಂಕ್ಷನ್ ಪಾಸ್ ಆಗಿ ನೌಕರಿ ತಗೋಬಹುದು.
ಹಾ ಹ್ಞೂ ಹ್ಞೂ ಹೌದು.
ಏನು ಮಾಡಿದ್ರಿ ಏನು?
ಹಾಂ
ನಮ್ಮಂತರ ಮನಿ ಮುಸುರಿ ತಿಕ್ಕಕ್ ಬರುದ ನೀ.
ಏಯ್ ಏಯ್ ಏಯ್, ಅಲ್ಲಿ ನೋಡಿ ಎಷ್ಟು ಹುರ್ಪಿಗೆ ಬಂದಾರ ಅವರು. ಓ ಲೇ, ಮತ್ ಮುಸ್ರಿ ತಡಿ, ಮುಸ್ರಿ ನಾವು ತಿಕ್ತೀವಿಲ್ಲ, ದುಡ್ದು ಹಾಕಬೇಕಾ ನೀ?
ನಾನು ಮೊದಲು ಕೈ ಬಿಡಿ ಹೇಳ್ತೀನಿ, ಈಗ ಮಾತಾಡು.
ಹಾಂ, ದುಡ್ದು ಹಾಕಬೇಕಾ ನೀ ನನಗೆ?
ಯಾರ ಸಂಬಂಧ ಆಗ್ತಿ?
ನನ್ನ ಸಂಬಂಧ
ನೀ ಯಾರ ನಂಬಂದಿ?
ನಿನ್ನ
ಆ ಮತ್ತ ಓ ಅಯ್ಯೋ ನಾನು ಅಲ್ಲೋ ಯಪ್ಪ, ಇದು ನಂಬಿದ ಗಿರಾಕಿ ಬೇರೆ ಕಡೆ ಐತಿ. ಆಕ್ಚುಲಿ ಇದು ಗೋಲ್ಡು, ಇದು ನಂದಲ್ಲ, ಮಾಲಕ್ ಬೇರೆ ಅದನ.
ಇದ ಒಂದು ಕೊಡ್ಸಿದ್ ನೋಡಿ ನೀ. ಏಕ
ಕರಿಮನಿ ಮಾಲಕ ನಾನಲ್ಲ,
ಕರಿಮಣಿ ಮಾಲೀಕ ರಾಹುಲ್ಲ.
ರಾಹುಲ್ ಅಲ್ಲ, ಬಾಯಿಗೆ ಬಡ್ದಾರ ನಿನ್ನ. ಕರಿಮನಿ ಮಾಲಕ್ ಎಲ್ಲಪ್ಪ
ಅಲ್ಲ ಅವನ ಪಾಡಿಗೆ ಅಲ್ಲಲ್ಲಿ ನನ್ನ ಮಾತಿಗೆ ಮಾತು ಮಾತಾಡ್ತೀನಿ ಏನು? ಲಕ್ಷ್ಮಣ್ ಕಣದಾಳಾಗಿ ಏನು ಭಜನಾ ಪದದೊಳಗೆ ಭಾಷಣ ಲಕ್ಷ್ಮಣ್ ಕಣದಾಳ.
ಅಂದ್ರ ಅಯ್ಯ ನಾ ಮತ್ತೆ ಅಲ್ಲಿಂದ ಬಂದಾರ ನಾವು. ನಾವೇನು ಮೂಲತಃ ಆರ್ಕೆಸ್ಟ್ರಾಗಿದ್ದ ಬಂದಾರಲ್ಲ, ಗಚ್ಚಿ ಕೂತ ಭಜನೆ ಮಾಡೇ ಇವತ್ತು ಇಲ್ಲಿಗೆ ಬಂದು ಕೂತಾರ ನಾವು.
ಅದಕ್ಕೆ ನಾನು ಅದಕ್ಕೆ ನಾನು ವಿದ್ಯೆ ಅದಕ್ಕೆ ನಾನು ನಿನ್ನ ಉತ್ತರ ಕೊಡ್ಬೇಕಂತ ವಿದ್
ನಾವು ಒಂದ್ ಸವಾಲ್ ಪದ ಒಂದ್ ಸವಾಲ್ ಪದ ಹಾಡ್ತಿದ್ವಿ ನಾವು ಸಣ್ಣರಿದ್ದಾಗ. ಎರಡ್ ಲೈನ್ ಹಾಡ್ತಿ, ನಿನ್ನ ಸಂಬಂಧ ಅಲ್ಲ. ಬಂದ ಆತದ ಕೀವು ನಿನ್ನ ಸಂಬಂಧ ಹಾಡ್ತ, ನಿನ್ನ ಸಂಬಂಧ
ನನ್ನ ನನ್ನ ಸಂಬಂಧ ಬೇಡ, ನಮ್ಮ ವಿದ್ಯಾಸ ನಮ್ಮ ವಿದ್ಯಾಶ್ರೀ ಮಸೀಬ್ನ ಅಳದಾಳಲ್ಲ ಅಕ್ಕಿ ಸಂಬಂಧ ಹಾಡ.
ಬೇಡ, ನಾನ್ ನಿನ್ನ ಸಂಬಂಧ ಹಾಡ, ನಿನ್ನ ಸಂಬಂಧ ಹಾಡ.
ಹೌದಲ್ಲಪ್ಪ? ಹಾಂ ಹಾಡ ಉತ್ತರ ಕೊಡ್ತೀವಿ ನಿಮಗೆ. ವಿದ್ಯಾಶ್ರೀ ಕಣದಾಳ ನಮ್ಮ ಮಹಿಳಾರಿಗೆ ಉತ್ತರ ಕೊಡ್ಬೇಕು.
ಏ ನಾ ನಿನ್ನ ಸಂಬಂಧ
ಹಾ ಅಯ್ಯ ತಡಿ ಭಜನಾ ಪದ್ದಾಗ ನೋಡ್ರಿ.
ಎಲ್ಲಿದಾಳಕಿ? ನಾ ನಿನಗೆ ಹೇಳಕತ್ತೀನಿ, ಉಳ್ದಾರ ನನಗೆ ಬೇಕಾಗಿಲ್ಲ.
ಹಾ ಹೇಳ.
ಇಲ್ಲಿ ಯಾರದಾರಿ ಸದ್ಯ ಪ್ರೆಸೆಂಟ್?
ನಾ ಮೊನಾಲಿಸಾ
ಅವ್ರು ದೊಡ್ಡವಾಗಿನಿ.
ಮೊನ
ಮೌನ ಮೌನಾಲಿಸನು ದೊಡ್ಡವಿದ್ದಾಗ ಅದಾಳ, ಮೌನಾಲಿಸ ಅಂತ ಬಂದಾತ್ ನಾವ್. ಮತ್ತ
ನಂದಾದ್ರೆ ಯಾಕೆ ಬಂದ್ ಮಾಡ್ಲಿ ನಿಮ್ಮ ತಮ್ಮಂದಾದ್ರೆ?
ನಿಂದ ಅವಂಗ ಅವಂಗ ಬ್ಯಾಸರ ಆಗೈತಿ.
ಹ್ಞೂ ಹೇಳ ಈಗ ಹಾಡು.
ನಾ ಒಂದು ಹಾಡು ಹಾಡ್ತೀನಿ ನಿನಗೋಸ್ಕರ. ಊರಾಗ ಬಿಶಾಳ ಬೆದಿ ಹಿಡ್ಕೊಂಡು ಇವನು ಅವನ ಒದಿ
ಬಾವಿ ನಮ್ಮ ತಂಗ್ಯಾರು ಕರಿತೀನಿ, ಬಾವಿ ಬರ್ರಿ ಬರ್ರಿ ಏನು
ಬಾಣ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಲಿಪ್ಟಿ ಕಚ್ಚು ಹುಡುಗ್ಯಾರಿಗೆ ಹೆದರ್ತೀನಿ ಅಣ್ಣ.
ಬಾ, ಮೂವಾರ್ದೀವಿ ನೋಡೇ ಬಿಡ್ತೀವಿ.
ಮೂವಾರದರ ಒಂದು ತೊಂದ್ರ ಒಂದು ಪ್ರಿ. ಸಂತರು ಸವಕಾರ ಇದ್ದಂಗದವು. ಮತ್ತೆ ಎಕ್ಸ್ಟ್ರಾ ಹಿಂದ ಅವ್ರ ತಮ್ಮ ಒಬ್ಬ ರೆನಾಲ್ಡ್ಸ್ ಪೆನ್ ಅದ. ಏಯ್ ಏ ಮುತ್ತಪ್ಪ, ಆಕಿದ್ ಹೊಳ ಮಳ ಎದಕ್ ಬಂದ್ ಮಾಡುದು ತೆಗೆದು ಮಾಡ್ತೀನಿ.
ಹಲೋ
ಏ ಕಟ್ಟಪ್ಪ, ನಿನ್ನ ಕರ್ರ ಅನಸ್ನೋ ಮತ್ನ.
ಹಲೋ ಅದನ್ ಅವಿ ಅದನ್ನ ಹಲೋ ಅನ್ನ.
ಹಲೋ ಅಣ್ಣ, ಹಲೋ. ಹಾ ಅಯ್ಯ ಬರ್ತಾ ಇದೆ ಕಣೆ, ಇದು ಬಂದಾಯ್ತು
ಹಲೋ
ಅಪ್ಪಿ, ಇದು ಬಂದಾಯ್ತು.
ಈಗ ನಮ್ಮ ಮೂವರ ತಂಗ್ಯಾರ
Hello
ಇಂದು ಬಂತ.
hello hello hello.
ಈಗ ನಾವು ಮೂವರ ತಂಗಿಯರಿಗೆ ನಿಮ್ಮ ಮನೆ ಬಾಳೆ ಬೇಕಾದ್ ಮಾಡಕ.
ನೀನು
Hello hello hello
ನೀನು ಮುಸುರಿ, ನೀನು ಕಸ ಹೊಡಿ, ನೀ ಅರಿವಿ ಹೋಗಿ ಮಂದಿ
hello
ಮುಂಜಾನೆ ಎದ್ದ ಕೆಲಸ ಮುಗ್ದಿಂದ ಕೆಲಸ ಮುಗ್ದಿಂದ ಫ್ರೀ ಇರೋದಿಲ್ಲ, ಮತ್ತೆಲ್ಲ ಕೆಲಸ ಮಾಡಿದ್ರೆ ಖಾಲಿ ಇರೋದಿಲ್ಲ.
ಹಾಂ ಹಾಕಿವಿ. ಹಾಂ
ಮೂರು ಮಂದಿ ಸೇರಿ ಸೆಟ್ಟಿಗೆ ಬಂದ್ಬಿಡ್ರಿ.
hello
ಹಾಂ ನಾವು ಶೆಡ್ಡಿ ಬಂದ್ರೆ ಅಲ್ಲಿ ಹೊಲ ಇರುತ್ತೆ, ನಾವು ಕಸ ತೆಗಿತೀವಿ ಬೇಕು ಶೇಂಗಾದ ಹೊಲ ಗ್ವಾ
ನೀನು ಕಸ ತೆಗ್ಯಾಕ ಬಾ ಅಂದಿದ್ ಮತ್ ನಾನು.
ಅಲ್ಲ ಇಷ್ಟೆಲ್ಲ
ನಿಮ್ಗೆ ಇಬ್ಬರಿಗೂ ಮೂರು ಮಂದಿಗೆ ಧೈರ್ಯ ಬರಲಿಲ್ಲ ಅಂದ್ರೆ ಬೇಕಾದ್ರೆ ನಮ್ಮ ಎಲ್ಲೂ ಕರ್ಕೊಂಡು.
ಮಮ್ಮಿ ಬ್ಯಾಡವ ಅಯ್ಯೋ.
ಮಮ್ಮಿ ನೀನ್ ಸಾಬೂನ್ ಲೋಣ ಏನ್ ಹಾಕಿ ಕುಡ್ಸಿ?
ಬರೇ ಹಾಲು ಕುಡ್ಸಾಳ ಹಂಗ.
ಈಕಿ ಎಲ್ಲವೂ ನಿನಗೆ ಹಾಲು ಕುಡಿಸಿಲ್ಲ, ನೀ ದಪ್ಪ ಅಲ್ಲಿ ಅಂತ ಹಾಲಲ್ಲಿ ಹೇಲ್ ಹಾಕಿ ಕುಡಿಸಾಳಕಿ.
ಹಾಲು ಹಾಲು ಅಯ್ಯೋ ನಾ ನಾ ಹಾಲು ಕುಡಿಯಲ್ಲ, ಹಳ್ಯಾಗ ಕುಡಿ. ಹಾಲಲ್ಲಿ ಏಲಕ್ಕಿ ಯಾಲಕ್ಕಿ.
ನಾನು ಅನ್ನ ಹೇಳಿದೆ, ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಆತಟ.
hello
ಬಾ ಹೊಲಕ್ಕೆ ಹೋಗ್ ಬಾ, ನಾವು ಏನ್ ಕೆಲಸ ಮಾಡೋದು ಮಾಡ್ತೀವಿ.
ನಾ ಏಯ್ ಬಿಸಿಲಾಗಿ ಇಟ್ಟೋತ್ ನೀವು ಅಲ್ಲೇವಾ ಕಾಕ.
ಅಲ್ಲ ಇಷ್ಟೆಲ್ಲ ದೋಸ್ತರಿಗೆ ಎಷ್ಟು ಉಲ್ಪಿ ಎಬ್ಸಿ ಅಲ್ಲ, ನಾಳೆ ಇವ್ರು ಇರ್ತಾರ ನಿನ್ ಹಿಂದ. ನಾವ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಹಾ ಬೇಸೈತಲ್ಲ, ಒಂದ್ ಕೈ ನೋಡ್ತೇನ
ಅಲ್ಲ ಅಲ್ಲ ನೋಡ, ಇವ್ರು ಇರುದಿಲ್ಲ ನಾಳೆ ನಾವ ಇರುವಾರ.
ಅಭಿ. ನನ್ನ ಬಿಡ, ಅವ ಬಾವು ಕನ್ಸಕ್ ರೆಡಿ ಆಗೇನೀಗ. ಬೇಕಾದಾಗ ಮಾವ ಬೆಂಕಿರ್ಲಿ ನೀವು,
ಅದಕ್ಕ ಕನ್ನಡ ಸಾಲಿ ಬಾಗಲಾಕಿ.
ಮಕ್ಕಳಲ್ಲಲೇ ನೀವು, ದೇವ್ರ ಮಕ್ಕಳು ನೀವು.
ಹಾ ಮತ್ತೆ ಏನು ಅದನ್ನೇ ಹಾಕೋತಿ ನೋಡಿ. ಇಷ್ಟೆಲ್ಲ ಮಾತಾಡ್ತೀಯಲ್ಲ, ದೋಸ್ತರು ಇಷ್ಟು ಇರ್ತಾರ, ನಾಳೆ ಅವ್ರು ಇರ್ತಾರ, ನಾವ್ ಇರ್ತೀವಿ.
ಅಪ್ಪಿ ಅಪ್ಪಿ, ಇವ್ರು ತಮ್ಮ ಮನೆ ಬಾಳೆ ಬಿಟ್ಟು ದಗದ ಬಿಟ್ಟು ಇದ್ದ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಒತ್ತಾಕಿಲಿ ಬಂದಾರ ಹೇಳ.
ಹಾ ಹಾ ಯಾಕೆ
ದೋಸ್ತನ ಮದುವೆ ಐತೆ ಅನ್ನೋ ಸಂಬಂಧ ಇಲ್ಲಿ ಕೊಟ್ಟರು ಬಂದು ನಿಂತಾರೆ ಇವರು.
hello.
ನಮ್ಮನ್ನ ನೋಡಕ್
ನಿನ್ನ ನೋಡಕ ನೀ ಬರಿಗೆಟ್ಟ, ನಮ್ಮ ಹುಡುಗರು ಇನ್ನೂ ಬರಿಗೆಟ್ಟಿಲ್ಲ ಮತ್ತ.
ನಮ್ಮ ತಂದೆಯಾರ ನೋಡಿ.
ಅದಕ್ಕ ಅವ್ರ ಅಷ್ಟಕೊಂಡ ಮಂದಿ ಬಂದಾರ, ಅದಕ್ಕ ಅಷ್ಟಕೊಂಡ ಮಂದಿ ಬಂದಾರ ಅವ್ರ.
ಅವಿ ನಿಮ್ಮನ್ನ ಏನು ಎಲ್
Gas ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏಯ್
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ.
ಗ್ಯಾ-
ಹಾ ತಡಿ, ಹಾ ಏ ತಡಿ, ಹಾ ನಾವು ಹಾ ನಾವು ಗ್ಯಾಸ್ ಒಲಿ ರಿಪೇರಿ ಮಾಡಕ್ ಬಂದೀವಿ.
ಎಲ್ಲಮ್ಮ ನಿನ್ನ ಮಕ್ಕಳಿಗೆ ಟಾಸ ಯಾಬಾರ್ದಾಗಿತ್ತು
ನಿನ್ ತೂತ್ನ್ಯಾಗ ಹೊಗಿ ಹೋಗ್ಲಿಕ್ಕೆ ಹೇಳ, ನಾವು ಬಿಡಿಸ್ತೀವಿ. ಹಾ ಮತ್ತೆ ಅಲ್ಲಲ್ಲೇ ನಾವು ಮಾಡುವಾರನ ಗ್ಯಾಸ್ ಒಲಿ ರಿಪೇರಿ ನೀ ಮಾಡ್ತಿ,
ಅಪ್ಪಿ. ನಾ ಮಾತಾಡಕತ್ನಿ ಅಂದ್ರೆ ನಿನ್ನ ನಾವು ನೀ ತಡಿದಿಲ್ಲ ಮತ್ತ. ನಾ ಮಾತಾಡೋದಕ್ಕ ವೈರಲ್ ಆಗಿನ ಭಾಳ ಮತ್ತ.
ಮತ್ ನೀ ಏ ಏನು ಉಳಿಸಿ ತಗೋ, ಎಲ್ಲದು ಎಬ್ಸಿ ಬೆದಿ ಮತ್ತೆ ನಮಗೆ ಉಳಿಸಿ.
ಹೇ ಅಪ್ಪಿ, ನೀನು ಒಂದು ಹಾಡ ನೆನಪಾಕೈತಿ ನನಗೆ.
ಹಾ ಹೇಳ.
ಹಾಡ್ಲ್ಯಾ? ಚಲೋದ್ ಹಾಡ್ ಬಿಡ್ಲ್ಯಾ ಕಾಕ?
ಹಾಡು
ನೀನು ಈ ಕಾರ್ಯಕ್ರಮ ಮುಂದಿಂದ ಭೇಟಿಯಾಗ.
ಮಮ್ಮಿ ಹಂಗೆ ಮಾಡಲಿ ಭೇಟಿಯಾಗೋಣ. ಹಾ
ಯಾಕೆ ನೀ ಬರೋಕಿದಿ ಅಲ್ಲ?
ಗೆ
ಹಾ, ಅಕ್ಕ ಆದ್ರ ತಂಗಿ ಸಿಗ್ತಾಳಂತ ನಾವು. ಅಯ್ಯೋ, ನೀ ಎಟ್ಟು ಬರಿಗೆಟ್ಟು ಏನ? ಅಕ್ಕ ತಂಗ್ಯಾರು ಕೂಡ್ಯಾರು. ಯಾರನ್ನ?
ಅಣ್ಣ ತಮ್ಮನ್ ಲವ್ ಮಾಡ.
ಅಣ್ಣ ತಮ್ಮನ್ ಮಾಡಕ್ ನಾವು ಹಬ್ಬ ನಮ್ಮ ಅಣ್ಣ ಬ್ಯಾಸರ ಕೂತಾನ. Thank you so much.
ಅವನ್ ಕೈ ಆಡಿಸಲ್ಲ.
ಅಪೇಕ್ಷೆ ಮೇರೆಗೆ ಒಂದು ಜಾನಪದ ಗೀತೆ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ, ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಯೂಟ್ಯೂಬರ್ ಭಾಳ ಮಂದಿ ಬಂದಿರಿ.